ಮೇಷರಾಶಿಯವರೇ, ಎರಡು ಸಾವಿರ ಇಪ್ಪತ್ತೈದನೇ ವರ್ಷವು ತನ್ನ ಅಂತಿಮ ಹಂತವನ್ನು ಪ್ರವೇಶಿಸಿದೆ. ಡಿಸೆಂಬರ್ನ ಈ ಕೊನೆಯ ಹದಿನೈದು ದಿನಗಳು, ಅಂದರೆ ಹದಿನಾರರಿಂದ ಮೂವತ್ತೊಂದರವರೆಗೆ, ಕೇವಲ ಕ್ಯಾಲೆಂಡರ್ನ ಒಂದು ಭಾಗವಷ್ಟೇ ಅಲ್ಲ. ಇದು ಆತ್ಮಾವಲೋಕನ, ನಿರ್ಧಾರ ಮತ್ತು ಭವಿಷ್ಯದ ದಿಕ್ಕನ್ನು ನಿರ್ಧರಿಸುವ ಒಂದು ಅವಕಾಶವಾಗಿದೆ. ಮೇಷರಾಶಿಯವರಿಗೆ ಈ ಸಮಯವು ಕರ್ಮ ಮತ್ತು ಆಲೋಚನೆಯ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳುವ ಸೂಚನೆಯನ್ನು ನೀಡುತ್ತದೆ. ಯಾವುದು ಕಳೆದು ಹೋಗಿದೆಯೋ ಅದು ಈಗ ಅನುಭವವಾಗಿದೆ ಮತ್ತು ಯಾವುದು ಬರಲಿದೆಯೋ ಅದು ನಿಮ್ಮ ಪ್ರಜ್ಞೆಯ ತಯಾರಿಯನ್ನು ಬಯಸುತ್ತದೆ. ಗ್ರಹಗಳ ಚಲನೆಯು ಈ ಅವಧಿಯಲ್ಲಿ ನಿಮಗೆ ಒಂದು ವಿಷಯವನ್ನು ತಿಳಿಸಲು ಪ್ರಯತ್ನಿಸುತ್ತದೆ. ಅದೇನೆಂದರೆ, ವೇಗಕ್ಕಿಂತ ಮುಖ್ಯವಾದುದು ಸರಿಯಾದ ದಿಕ್ಕು. ಈ ವಿಡಿಯೋದಲ್ಲಿ ನಾವು ಡಿಸೆಂಬರ್ ಹದಿನಾರರಿಂದ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತೈದರವರೆಗಿನ ಸಮಯವು ಮೇಷರಾಶಿಯವರಿಗೆ ಏನು ಸಂದೇಶವನ್ನು ತಂದಿದೆ ಎಂಬುದನ್ನು ತಿಳಿಯೋಣ. ವೃತ್ತಿ, ಹಣ, ಸಂಬಂಧಗಳು ಮತ್ತು ಆತ್ಮವಿಕಾಸದ ಮಟ್ಟದಲ್ಲಿ. ಇದು ಕೇವಲ ಭವಿಷ್ಯವಾಣಿಯಲ್ಲ, ಸಮಯದೊಂದಿಗೆ ನಡೆಸುವ ಸಂವಾದವಾಗಿದೆ. ಬನ್ನಿ, ಗ್ರಹಗಳ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳೋಣ ಮತ್ತು ವರ್ಷದ ಅಂತಿಮ ಕ್ಷಣಗಳನ್ನು ಅರ್ಥಪೂರ್ಣವಾಗಿಸೋಣ. ಅತ್ಯಂತ ದೊಡ್ಡ ಸುದ್ದಿ ಏನೆಂದರೆ, ಡಿಸೆಂಬರ್ ಹದಿನಾರನೇ ದಿನ ಸೂರ್ಯದೇವರು ವೃಶ್ಚಿಕ ರಾಶಿಯಿಂದ ಹೊರಬಂದು ಧನುರಾಶಿಯನ್ನು ಪ್ರವೇಶಿಸಲಿದ್ದಾರೆ. ಇದು ನಿಮ್ಮ ಒಂಬತ್ತನೇ ಭಾವ, ಅಂದರೆ ಧರ್ಮ, ಭಾಗ್ಯ ಮತ್ತು ದೀರ್ಘ ಪ್ರಯಾಣದ ಮನೆಯಾಗಿದೆ. ಮತ್ತು ಮೋಜಿನ ಸಂಗತಿಯೆಂದರೆ, ನಿಮ್ಮ ರಾಶ್ಯಾಧಿಪತಿಯಾದ ಮಂಗಳ ಈಗಾಗಲೇ ಅಲ್ಲಿ ಇದ್ದಾರೆ. ಜ್ಯೋತಿಷ್ಯದಲ್ಲಿ ಲಗ್ನಾಧಿಪತಿ, ನಿಮ್ಮ ದೇಹದ ಒಡೆಯ, ಮತ್ತು ಪಂಚಮಾಧಿಪತಿ, ನಿಮ್ಮ ಬುದ್ಧಿಯ ಒಡೆಯ, ಭಾಗ್ಯಸ್ಥಾನದಲ್ಲಿ ಸೇರಿದಾಗ ಅದನ್ನು ಮಹಾರಾಜಯೋಗ ಎಂದು ಕರೆಯಲಾಗುತ್ತದೆ. ಈ ಸಂಯೋಜನೆಯು ನಿಮಗೆ ರಾಜನಂತಹ ಮನೋಭಾವವನ್ನು ನೀಡುತ್ತದೆ.
ಆದರೆ ಶನಿದೇವರು ಇನ್ನೂ ನಿಮ್ಮ ಹನ್ನೆರಡನೇ ಭಾವದಲ್ಲಿದ್ದಾರೆ ಎಂಬುದನ್ನು ನಾವು ಮರೆಯಬಾರದು. ಹನ್ನೆರಡನೇ ಭಾವವು ಖರ್ಚುಗಳ, ಮೋಕ್ಷದ ಮತ್ತು ಕೆಲವೊಮ್ಮೆ ಆಸ್ಪತ್ರೆಯ ಮನೆಯಾಗಿದೆ. ಶನಿ ಇಲ್ಲಿ ಕುಳಿತು ನಿಮಗೆ ಒಂದೇ ವಿಷಯವನ್ನು ಕಲಿಸುತ್ತಿದ್ದಾರೆ: ಶ್ರಮಪಡಿ, ಆದರೆ ಶಾರ್ಟ್ಕಟ್, ಅಡ್ಡದಾರಿ ಹಿಡಿಯಬೇಡಿ. ಹಣವು ಸಾಕಷ್ಟು ಬರುತ್ತದೆ, ಆದರೆ ಅದೇ ವೇಗದಲ್ಲಿ ಖರ್ಚು ಕೂಡ ಆಗುತ್ತದೆ ಎಂಬುದನ್ನು ಈ ಸ್ಥಿತಿ ತೋರಿಸುತ್ತದೆ. ಇದರೊಂದಿಗೆ ರಾಹು ನಿಮ್ಮ ಹನ್ನೊಂದನೇ ಭಾವದಲ್ಲಿ, ಅಂದರೆ ಆದಾಯದ ಮನೆಯಲ್ಲಿ ವಕ್ರಿಯಾಗಿ ಕುಳಿತಿದ್ದಾರೆ. ಎಂಟನೇ ಮನೆಯ ರಾಹು ಅನಿರೀಕ್ಷಿತ ಧನಲಾಭವನ್ನು ನೀಡುತ್ತಾರೆ. ಅವರು ಲಾಟರಿ, ಷೇರು ಮಾರುಕಟ್ಟೆ ಅಥವಾ ಹಳೆಯ ಹೂಡಿಕೆಯಿಂದ ಹಣವನ್ನು ತಂದುಕೊಡುತ್ತಾರೆ. ಅದೇ ಸಮಯದಲ್ಲಿ ಕೇತು ನಿಮ್ಮ ಐದನೇ ಭಾವದಲ್ಲಿದ್ದಾರೆ, ಐದನೇ ಮನೆಯಲ್ಲಿದ್ದಾರೆ. ಐದನೇ ಮನೆ ಬುದ್ಧಿ ಮತ್ತು ಶಿಕ್ಷಣದ್ದಾಗಿದೆ. ಕೇತು ಇಲ್ಲಿ ಸ್ವಲ್ಪ ಗಮನ ವಿಕಲತೆಯನ್ನು ಉಂಟು ಮಾಡುತ್ತಾರೆ. ವಿದ್ಯಾರ್ಥಿಗಳಿಗೆ ಓದಲು ಮನಸ್ಸಾಗುತ್ತಿಲ್ಲ ಅಥವಾ ವಿಷಯಗಳು ನೆನಪಿನಲ್ಲಿ ಉಳಿಯುತ್ತಿಲ್ಲ ಎಂದು ಎನಿಸಬಹುದು. ಮತ್ತು ಒಂದು ವಿಶೇಷ ವಿಷಯವೆಂದರೆ, ಡಿಸೆಂಬರ್ ಹದಿನೈದರವರೆಗೆ ಶುಕ್ರ ಮತ್ತು ಬುಧ ನಿಮ್ಮ ಎಂಟನೇ ಭಾವದಲ್ಲಿ ಒಟ್ಟಿಗೆ ಇರುತ್ತಾರೆ. ಎಂಟನೇ ಭಾವವು ಗುಪ್ತ ವಿಷಯಗಳದ್ದಾಗಿದೆ. ಇದು ಸಂಶೋಧನೆ ಮತ್ತು ಗುಪ್ತಧನಕ್ಕೆ ಒಳ್ಳೆಯದು. ಆದರೆ ಇಪ್ಪತ್ತರ ನಂತರ ಶುಕ್ರ ಕೂಡ ಭಾಗ್ಯಸ್ಥಾನಕ್ಕೆ ಬರುತ್ತಾರೆ. ಇದು ಬಂಗಾರಕ್ಕೆ ಪರಿಮಳ ಬಂದಂತೆ ಆಗುತ್ತದೆ.
ಒಟ್ಟಾರೆಯಾಗಿ ದೊಡ್ಡ ಚಿತ್ರಣವೇನೆಂದರೆ, ಅದೃಷ್ಟವು ನಿಮ್ಮ ಜೊತೆಗಿದೆ, ನಿಮ್ಮಲ್ಲಿ ಶಕ್ತಿ ತುಂಬಿದೆ. ಆದರೆ ನಿಮ್ಮ ಖರ್ಚುಗಳ ಮತ್ತು ಕೋಪದ ಮೇಲೆ ನೀವು ಹಿಡಿತ ಸಾಧಿಸಬೇಕಾಗಿದೆ. ಈಗ ನಿಮ್ಮ ಜೀವನದ ಪ್ರತಿಯೊಂದು ಭಾಗವನ್ನು ಒಂದೊಂದಾಗಿ ಅರ್ಥ ಮಾಡಿಕೊಳ್ಳೋಣ.
ಮೊದಲನೆಯದಾಗಿ ನಿಮ್ಮ ಬಗ್ಗೆ, ಅಂದರೆ ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ದೇಹದ ಬಗ್ಗೆ ಮಾತನಾಡೋಣ. ಡಿಸೆಂಬರ್ ಹದಿನಾರರಿಂದ ಸೂರ್ಯ ಮತ್ತು ಮಂಗಳ ಒಂಬತ್ತನೇ ಮನೆಯಲ್ಲಿ ಸೇರಿದ ತಕ್ಷಣ ನಿಮ್ಮಲ್ಲಿ ಅದ್ಭುತ ಬದಲಾವಣೆಯನ್ನು ನೀವು ಅನುಭವಿಸುವಿರಿ. ಕಳೆದ ಕೆಲವು ವಾರಗಳಲ್ಲಿ ನೀವು ಗೊಂದಲದಲ್ಲಿದ್ದರೆ, ಭಯಪಟ್ಟಿದ್ದರೆ ಅಥವಾ ಕಡಿಮೆ ಆತ್ಮವಿಶ್ವಾಸವನ್ನು ಅನುಭವಿಸುತ್ತಿದ್ದರೆ, ಡಿಸೆಂಬರ್ ಹದಿನಾರರ ನಂತರ ನೀವು ಸಿಂಹದಂತೆ ಅನುಭವಿಸುವಿರಿ. ನಿಮ್ಮ ಆತ್ಮವಿಶ್ವಾಸ ಮುಗಿಲು ಮುಟ್ಟುತ್ತದೆ. ಸೂರ್ಯ ನಿಮಗೆ ಅಧಿಕಾರವನ್ನು ನೀಡಿದರೆ ಮಂಗಳ ನಿಮಗೆ ಧೈರ್ಯವನ್ನು ನೀಡುತ್ತಾರೆ. ಜನರು ನಿಮ್ಮ ಮಾತನ್ನು ಕೇಳುತ್ತಾರೆ. ನೀವು ಎಲ್ಲಿ ನಿಲ್ಲುತ್ತೀರೋ ಸರತಿ ಸಾಲು ಅಲ್ಲಿಂದಲೇ ಪ್ರಾರಂಭವಾಗುತ್ತದೆ. ಆದರೆ ಇಲ್ಲೊಂದು ಎಚ್ಚರಿಕೆ ಕೂಡ ಇದೆ. ಸೂರ್ಯ ಮತ್ತು ಮಂಗಳ ಇಬ್ಬರೂ ಅಗ್ನಿತತ್ವದ ಗ್ರಹಗಳು. ಅತಿಯಾದ ಅಗ್ನಿ ಮನುಷ್ಯನಲ್ಲಿ ಅಹಂಕಾರವನ್ನು ಉಂಟುಮಾಡುತ್ತದೆ. ನಾನೇ ಸರಿ, ಉಳಿದವರೆಲ್ಲ ತಪ್ಪು ಎಂದು ನಿಮಗೆ ಅನಿಸಬಹುದು.
ಈ ಮನೋಭಾವದಿಂದ ನೀವು ದೂರವಿರಬೇಕು. ಇಲ್ಲದಿದ್ದರೆ ಆಗಿರುವ ಕೆಲಸಗಳು ಕೆಡಬಹುದು. ಆರೋಗ್ಯದ ದೃಷ್ಟಿಯಿಂದ ಈ ಸಮಯ ಉತ್ತಮವಾಗಿದೆ. ಲಗ್ನಾಧಿಪತಿ ಮಂಗಳ ಭಾಗ್ಯಸ್ಥಾನದಲ್ಲಿ ಕುಳಿತು ನೇರವಾಗಿ ನಿಮ್ಮ ಲಗ್ನವನ್ನು ನೋಡುತ್ತಿರುವುದರಿಂದ ನಿಮ್ಮ ರೋಗನಿರೋಧಕ ಶಕ್ತಿ ತುಂಬಾ ಬಲವಾಗಿರುತ್ತದೆ. ಯಾವುದಾದರೂ ಹಳೆಯ ಕಾಯಿಲೆ ಇದ್ದರೆ ಅದರಲ್ಲಿ ಸುಧಾರಣೆ ಕಂಡುಬರುತ್ತದೆ. ನಿಮ್ಮ ಚೈತನ್ಯ ಹೆಚ್ಚಿರುತ್ತದೆ. ಆದರೆ ಶನಿಯ ದೃಷ್ಟಿ ಮತ್ತು ಗ್ರಹಗಳ ಉಷ್ಣತೆಯ ಕಾರಣದಿಂದ ಎರಡು ವಿಷಯಗಳ ಬಗ್ಗೆ ಗಮನವಿರಲಿ. ಚಳಿಗಾಲದ ಕಾರಣ ಹಿರಿಯರಿಗೆ ಮೊಣಕಾಲು ಮತ್ತು ಕೀಲು ನೋವು ಕಾಡಬಹುದು. ಮತ್ತು ಎರಡನೆಯದಾಗಿ, ಹೆಚ್ಚು ಮಸಾಲೆ ಪದಾರ್ಥಗಳಿಂದ ದೂರವಿರಿ, ಏಕೆಂದರೆ ಪಿತ್ತ ಮತ್ತು ರಕ್ತದೊತ್ತಡದ ಸಮಸ್ಯೆ ಉಂಟಾಗಬಹುದು. ಈಗ ನಮಗೆಲ್ಲರಿಗೂ ಮುಖ್ಯವಾದ ವಿಷಯಕ್ಕೆ ಬರೋಣ: ಜೀವನೋಪಾಯ ಮತ್ತು ವೃತ್ತಿ. ಮೇಷರಾಶಿಯವರೇ, ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರವರೆಗಿನ ಸಮಯವು ನಿಮ್ಮ ವೃತ್ತಿ ಜೀವನಕ್ಕೆ ಅತ್ಯಂತ ನಿರ್ಣಾಯಕವಾಗಿದೆ. ಸೂರ್ಯ ನಿಮ್ಮ ಹತ್ತನೇ ಮನೆಯಿಂದ, ಅಂದರೆ ಕರ್ಮಭಾವದಿಂದ ಹೊರಬಂದು ಈಗ ಭಾಗ್ಯಭಾವಕ್ಕೆ ಬರುತ್ತಾವಕ್ಕೆ ಬರುತ್ತಿದ್ದಾರೆ. ಇದರ ಅರ್ಥ ಬಡ್ತಿ ಮತ್ತು ಮಾನ ಸಮ್ಮಾನ. ನೀವು ಸರ್ಕಾರಿ ಕೆಲಸದಲ್ಲಿದ್ದರೆ ಅಥವಾ ಸಿವಿಲ್ ಸರ್ವಿಸಸ್ ತಯಾರಿ ನಡೆಸುತ್ತಿದ್ದರೆ ಇದು ನಿಮಗೆ ಸುವರ್ಣ ಕಾಲ.
ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗುತ್ತದೆ. ಆದರೆ ಇಲ್ಲೊಂದು ರೆಡ್ ಫ್ಲಾಗ್ ಇದೆ. ಸೂರ್ಯ ಮತ್ತು ಮಂಗಳನ ಯೋಗವು ನಿಮ್ಮ ಬಾಸ್ ಮುಂದೆ ತಲೆಬಾಗಲು ನಿಮಗೆ ಬಿಡುವುದಿಲ್ಲ. ಕಚೇರಿಯಲ್ಲಿ ರಾಜಕೀಯ ನಡೆಯಬಹುದು ಅಥವಾ ನಿಮ್ಮ ಬಾಸ್ ನಿಮ್ಮನ್ನು ಹತ್ತಿಕ್ಕಲು ಪ್ರಯತ್ನಿಸಬಹುದು. ನನ್ನ ಸಲಹೆ ಕೇಳಿ, ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತರ ನಡುವೆ ಬಾಸ್ ಜೊತೆ ನೇರ ಸಂಘರ್ಷಕ್ಕೆ ಇಳಿಯಬೇಡಿ. ಅವರು ನಿಮ್ಮ ಬೆನ್ನ ಹಿಂದೆ ರಾಜಕೀಯ ಮಾಡಬಹುದು. ನಿಮ್ಮ ಕೆಲಸ ಮಾತನಾಡಲಿ, ನಿಮ್ಮ ನಾಲಿಗೆಯಲ್ಲ. ವ್ಯಾಪಾರಿಗಳಿಗೆ ಇದು ವಿಸ್ತರಣೆಯ ಸಮಯ. ರಾಹು ಹನ್ನೊಂದನೇ ಮನೆಯಲ್ಲಿ ಕುಳಿತು ನೆಟ್ವರ್ಕ್ ಹೆಚ್ಚಿಸುತ್ತಿದ್ದಾರೆ ಮತ್ತು ಗುರು ವಕ್ರಿಯಾಗಿ ನಿಮಗೆ ಹೊಸ ಐಡಿಯಾಗಳನ್ನು ನೀಡುತ್ತಿದ್ದಾರೆ. ಯಾರು ವಿದೇಶಕ್ಕೆ ಸಂಬಂಧಿಸಿದ ಕೆಲಸ ಮಾಡುತ್ತಾರೋ ಅವರಿಗೆ ಡಿಸೆಂಬರ್ ಇಪ್ಪತ್ತರ ನಂತರ ದೊಡ್ಡ ಆರ್ಡರ್ ಸಿಗಬಹುದು.
ಮಂಗಳ ಆಸ್ತಿಯ ಕಾರಕ. ಡಾಡ್ ಅಥವಾ ಪ್ರಾಪರ್ಟಿ ಡೀಲರ್ ಆಗಿದ್ದರೆ ನಿಂತು ಹೋದ ಪ್ರಾಜೆಕ್ಟ್ಗಳು ಈಗ ವೇಗ ಪಡೆಯುತ್ತವೆ. ನೀವು ಹೊಸ ಕೆಲಸವನ್ನು ಪ್ರಾರಂಭಿಸಲು ಬಯಸಿದರೆ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರ ಸಮಯ ಮತ್ತು ವಿಶೇಷವಾಗಿ ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತಾರರ ಸಮಯ ಅತ್ಯಂತ ಶುಭವಾಗಿದೆ.
ಈಗ ಲಕ್ಷ್ಮೀದೇವಿಯ ಕೃಪೆ ಹೇಗಿರುತ್ತದೆ? ಬನ್ನಿ ನೋಡೋಣ. ಇಲ್ಲಿ ಪರಿಸ್ಥಿತಿ ಸ್ವಲ್ಪ ಟ್ರಿಕ್ಕಿಯಾಗಿದೆ. ಇದನ್ನು ನಾನು ಹೈ ಇನ್ಕಮ್ ಹೈ ಎಕ್ಸ್ಪೆನ್ಸ್, ಹೆಚ್ಚು ಆದಾಯ ಹೆಚ್ಚು ಖರ್ಚು ಮಾಡೆಲ್ ಎಂದು ಕರೆಯುತ್ತೇನೆ. ಆದಾಯದ ಬಗ್ಗೆ ಮಾತನಾಡುವುದಾದರೆ, ರಾಹು ಹನ್ನೊಂದನೇ ಮನೆಯಲ್ಲಿದ್ದು ಅನಿರೀಕ್ಷಿತ ಧನಲಾಭದ ಕಾರಕರಾಗಿದ್ದಾರೆ. ಡಿಸೆಂಬರ್ ಹದಿನಾರರ ನಂತರ ರಾಜಯೋಗ ಉಂಟಾಗುತ್ತಿದೆ. ನೀವು ನಿರೀಕ್ಷೆಯನ್ನೇ ಬಿಟ್ಟಿದ್ದ ಕಡೆಯಿಂದ ನಿಮಗೆ ಹಣ ಸಿಗಬಹುದು. ನಿಂತು ಹೋದ ಹಣ ವಾಪಸ್ ಬರುತ್ತದೆ. ಲಾಟರಿ ಅಥವಾ ಊಹಾಪೋಹಗಳಿಂದ ಲಾಭದ ಯೋಗವಿದೆ. ಷೇರು ಮಾರುಕಟ್ಟೆಯಲ್ಲಿ ಟ್ರೇಡರ್ಸ್ಗೆ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರ ಸಮಯ ತುಂಬಾ ಪ್ರಗತಿದಾಯಕವಾಗಿದೆ. ಆದರೆ ನಾಣ್ಯದ ಇನ್ನೊಂದು ಬದಿ ಶನಿದೇವರು ಹನ್ನೆರಡನೇ ಭಾವದಲ್ಲಿ ಕುಳಿತಿದ್ದಾರೆ. ಹಣ ಬಂದ ತಕ್ಷಣ ಅದು ಹೋಗುವ ದಾರಿ ಸಿದ್ಧವಾಗಿರುತ್ತದೆ. ನೀವು ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು ಮಾಡುವಿರಿ. ದುಬಾರಿ ಬಟ್ಟೆ, ಬ್ರ್ಯಾಂಡೆಡ್ ವಾಚ್ ಅಥವಾ ಹೊಸ ಫೋನ್. ಡಿಸೆಂಬರ್ ಎರಡರಿಂದ ಏಳರ ನಡುವೆ ಅತಿಥಿಗಳ ಸಾಲು ಇದ್ದಿರಬಹುದು. ಆದರೆ ತಿಂಗಳ ಕೊನೆಯಲ್ಲಿಯೂ ಮನೆ ರಿಪೇರಿ ಅಥವಾ ನವೀಕರಣಕ್ಕೆ ಹಣ ಖರ್ಚಾಗಬಹುದು.
ನನ್ನ ಸಲಹೆ ಏನಂದ್ರೆ, ಈ ಸಮಯದಲ್ಲಿ ಚಿನ್ನವನ್ನು ಖರೀದಿಸುವುದು ಅತ್ಯಂತ ಸುರಕ್ಷಿತ ಮತ್ತು ಲಾಭದಾಯಕ ಹೂಡಿಕೆಯಾಗಿದೆ. ಕೈಯಲ್ಲಿ ನಗದು ಇಟ್ಟುಕೊಳ್ಳಬೇಡಿ, ಇಲ್ಲದಿದ್ದರೆ ಅದು ಖರ್ಚಾಗಿ ಹೋಗುತ್ತದೆ. ನನ್ನ ಪುಟ್ಟ ಸ್ನೇಹಿತರು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಸಮಯ ಒಂದು ಯೂ ಟರ್ನ್ ಇದ್ದಂತೆ. ತಿಂಗಳ ಆರಂಭದಲ್ಲಿ ಬಹುಶಃ ನಿಮ್ಮ ಮನಸ್ಸು ಓದಿನಲ್ಲಿ ಇರಲಿಲ್ಲ. ಕೇತು ಐದನೇ ಭಾವದಲ್ಲಿ ಕುಳಿತು ನಿಮಗೆ ಒಂದು ಮಾನಸಿಕ ತಡೆ ನೀಡುತ್ತಿದ್ದರು. ನಾನು ಎಲ್ಲವನ್ನೂ ಮರೆಯುತ್ತಿದ್ದೇನೇನೆ ಎಂದು ನಿಮಗೆ ಅನಿಸುತ್ತಿತ್ತು. ಆದರೆ ಒಳ್ಳೆಯ ಸುದ್ದಿ ಏನಂದ್ರೆ, ಡಿಸೆಂಬರ್ ಹದಿನಾರನೆಯಂದು ಬುದ್ಧಿ ಮತ್ತು ಜ್ಞಾನದ ದೇವತೆಯಾದ ಸೂರ್ಯ ಒಂಬತ್ತನೇ ಭಾವವನ್ನು ಪ್ರವೇಶಿಸಿದ ತಕ್ಷಣ ಈ ಕತ್ತಲೆ ಸರಿದು ಹೋಗುತ್ತದೆ.
ನಿಮ್ಮ ಏಕಾಗ್ರತೆ, ನಿಮ್ಮ ಫೋಕಸ್ ಮತ್ತೆ ಬರುತ್ತದೆ. ನಿಮ್ಮ ಪರೀಕ್ಷೆ ಡಿಸೆಂಬರ್ ಇಪ್ಪತ್ತರಿಂದ ಮೂವತ್ತೊಂದರ ನಡುವೆ ಇದ್ದರೆ ಯಶಸ್ಸಿನ ಪ್ರಬಲ ಯೋಗವಿದೆ. ಮಂಗಳ ನಿಮಗೆ ಹೋರಾಟದ ಮನೋಭಾವವನ್ನು, ಫೈಟಿಂಗ್ ಸ್ಪಿರಿಟ್ ನೀಡುತ್ತಾರೆ. ನೀವು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ವಿದೇಶಕ್ಕೆ ಹೋಗಿ ಪಿಎಚ್ಡಿ ಅಥವಾ ಮಾಸ್ಟರ್ಸ್ ಮಾಡಲು ಬಯಸುವ ವಿದ್ಯಾರ್ಥಿಗಳಿಗೆ ವೀಸಾ ಪ್ರಕ್ರಿಯೆ ಪ್ರಾರಂಭಿಸಲು ಇದು ಅತ್ಯಂತ ಸರಿಯಾದ ಸಮಯ. ಆದರೆ ಒಂದು ಎಚ್ಚರಿಕೆ, ಕೇತು ಇನ್ನೂ ಐದನೇ ಮನೆಯಲ್ಲಿದ್ದಾರೆ. ಆದ್ದರಿಂದ ನಕಲು ಅಥವಾ ಅಡ್ಡದಾರಿಗಳ ಮೊರೆ ಹೋಗಬೇಡಿ. ನೀವು ಸಿಕ್ಕಿಬೀಳಬಹುದು. ನಿಮ್ಮ ಶ್ರಮದ ಮೇಲೆ ನಂಬಿಕೆ ಇಡಿ. ಈಗ ಹೃದಯದ ವಿಷಯಗಳ ಬಗ್ಗೆ ಮಾತನಾಡೋಣ. ಸಂಬಂಧಗಳ ವಿಷಯದಲ್ಲಿ ಈ ಹದಿನೈದು ದಿನಗಳು ಸ್ವಲ್ಪ ಸಿಹಿ ಕಹಿ ಕಹಿಯಾಗಿರಲಿವೆ. ಡಿಸೆಂಬರ್ ಇಪ್ಪತ್ತರವರೆಗೆ ಪ್ರೀತಿಯ ಕಾರಕನಾದ ಶುಕ್ರ ಎಂಟನೇ ಭಾವದಲ್ಲಿದ್ದಾರೆ. ಇದು ಗುಪ್ತ ಪ್ರೇಮವನ್ನು ಸೂಚಿಸುತ್ತದೆ. ನೀವು ಯಾರನ್ನಾದರೂ ಇಷ್ಟಪಡುತ್ತಿದ್ದರೆ ಈಗ ಆ ಮಾತು ಗುಟ್ಟಾಗಿ ಉಳಿಯಬಹುದು. ಆದರೆ ಡಿಸೆಂಬರ್ ಹದಿನೈದರ ನಂತರ ಶುಕ್ರ ಒಂಬತ್ತನೇ ಭಾವದಲ್ಲಿ ಸೂರ್ಯ ಮತ್ತು ಮಂಗಳನ ಜೊತೆ ಸೇರಿದಾಗ
ಪ್ರೇಮ ಜೀವನದಲ್ಲಿ ವಸಂತ ಬರುತ್ತದೆ. ಒಂಟಿಯಾಗಿರುವವರಿಗೆ ಪ್ರಯಾಣದ ಸಮಯದಲ್ಲಿ ಯಾರಾದರೂ ವಿಶೇಷ ವ್ಯಕ್ತಿ ಸಿಗಬಹುದು. ನೋ ಕಾಂಟ್ಯಾಕ್ಟ್ ಪರಿಸ್ಥಿತಿಯಲ್ಲಿರುವವರಿಗೆ ಇಪ್ಪತ್ತನೇ ತಾರೀಖಿನವರೆಗೆ ಸಂಪರ್ಕ ಮರುಸ್ಥಾಪಿಸಲು ಅವಕಾಶವಿದೆ.
ವಿವಾಹಿತ ದಂಪತಿಗಳಿಗೆ ಒಂದು ಸಲಹೆ ಇದೆ. ರಾಹುವಿನ ದೃಷ್ಟಿ ಮತ್ತು ಶನಿಯ ಪ್ರಭಾವವು ಸಂಬಂಧಗಳಲ್ಲಿ ಸಂಶಯ ಮತ್ತು ತಪ್ಪು ತಿಳುವಳಿಕೆ ಉಂಟಾಗಬಹುದು. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಎಷ್ಟು ಬ್ಯುಸಿಯಾಗುವಿರಿ ಎಂದರೆ ಸಂಗಾತಿಗೆ ಸಮಯ ಕೊಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಮನೆಯಲ್ಲಿ ಜಗಳವಾಗಬಹುದು. ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತರ ನಡುವೆ ಹಣದ ವಿಷಯವಾಗಿ ಜೀವನ ಸಂಗಾತಿಯೊಂದಿಗೆ ವಾದ ಮಾಡಬೇಡಿ, ಇಲ್ಲದಿದ್ದರೆ ವಿಷಯ ದೊಡ್ಡದಾಗಬಹುದು. ಒಳ್ಳೆಯ ಸುದ್ದಿ ಏನೆಂದರೆ, ಡಿಸೆಂಬರ್ ಐದರ ನಂತರ ಗುರು ಮೂರನೇ ಮನೆಗೆ ಹೋಗಿರುವುದರಿಂದ ನಿಮ್ಮ ಅತ್ತೆ ಮಾವ ಅಥವಾ ಮೈದುನ ನಾದಿನಿಯರೊಂದಿಗೆ ಸಂಬಂಧ ಸುಧಾರಿಸುತ್ತದೆ. ಈಗ ನಾನು ವಿಶೇಷವಾಗಿ ಮನೆಯ ಹೋಮ್ ಮಿನಿಸ್ಟರ್ ಆಗಿರುವ, ಅಂದರೆ ನಮ್ಮ ಗೃಹಿಣಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ರಾಶಿ ಭವಿಷ್ಯದಲ್ಲಿ ನಿಮ್ಮ ಬಗ್ಗೆ ಮಾತನಾಡುವುದು ಬಿಟ್ಟು ಹೋಗುತ್ತದೆ. ಆದರೆ ವಾಸ್ತವವೇನೆಂದರೆ ನೀವು ಸಂತೋಷವಾಗಿದ್ದರೆ ಇಡೀ ಮನೆಯೇ ಸಂತೋಷವಾಗಿರುತ್ತದೆ. ಮೇಷರಾಶಿಯ ಗೃಹಿಣಿಯರಿಗೆ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರವರೆಗಿನ ಸಮಯ ತುಂಬಾ ಪವರ್ ಪ್ಯಾಕ್ಡ್ ಆಗಿರಲಿದೆ.
ನಿಮ್ಮ ರಾಶಾಧಿಪತಿ ಮಂಗಳ ಮತ್ತು ಸೂರ್ಯ ಇಬ್ಬರು ಒಂಬತ್ತನೇ ಭಾವ ಅಂದರೆ ಧರ್ಮಭಾವದಲ್ಲಿ ಕುಳಿತಿದ್ದಾರೆ. ಇದರ ನೇರ ಪರಿಣಾಮವೇನೆಂದರೆ ಈ ಹದಿನೈದು ದಿನಗಳಲ್ಲಿ ನೀವು ಮನೆಯಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ, ಪೂಜೆ ಅಥವಾ ಕೀರ್ತನೆಯನ್ನ ಆಯೋಜಿಸಬಹುದು. ಧರ್ಮ ಕರ್ಮಗಳಲ್ಲಿ ನಿಮ್ಮ ಮನಸ್ಸು ತುಂಬಾ ಆಸಕ್ತಿ ವಹಿಸುತ್ತದೆ. ನಿಮ್ಮ ಶಕ್ತಿ ತುಂಬಾ ಹೆಚ್ಚಿರುತ್ತದೆ. ಮನೆಯ ಬಾಕಿ ಉಳಿದ ಕೆಲಸಗಳನ್ನ, ಸ್ವಚ್ಛತೆ, ನವೀಕರಣ ಅಥವಾ ಅಲಂಕಾರದಂತಹ ಕೆಲಸಗಳನ್ನ ನೀವು ತ್ವರಿತವಾಗಿ ಮುಗಿಸುವಿರಿ. ನಿಮಗೆ ಆಯಾಸ ಎನಿಸುವುದಿಲ್ಲ. ಆದರೆ ಕುಟುಂಬ ಮತ್ತು ಅತ್ತೆ ಮನೆಯವರ ಕಡೆ ಸ್ವಲ್ಪ ಎಚ್ಚರಿಕೆ ವಹಿಸಿಸಿ. ಡಿಸೆಂಬರ್ ಇಪ್ಪತ್ತರವರೆಗೆ ಶುಕ್ರ ಮತ್ತು ಬುಧ ಎಂಟನೆಯ ಭಾವದಲ್ಲಿದ್ದಾರೆ. ಎಂಟನೇ ಭಾವ ಅತ್ತೆ ಮನೆಯದೂ ಹೌದು. ಬಹುಶಃ ಅತ್ತೆ ಅಥವಾ ನಾದಿನಿಯ ಜೊತೆ ಸಣ್ಣ ಪುಟ್ಟ ಮಾತುಕತೆ ಅಥವಾ ಅವರ ಯಾವುದೇ ಮಾತು ನಿಮಗೆ ಚುಚ್ಚಬಹುದು. ನನ್ನ ಸಲಹೆ ಏನೆಂದರೆ ಹದಿನಾರರಿಂದ ಇಪ್ಪತ್ತರ ನಡುವೆ ಮೌನವಾಗಿರುವುದೇ ದೊಡ್ಡ ಅಸ್ತ್ರ. ಆದರೆ ಗಾಬರಿಯಾಗಬೇಡಿ. ಡಿಸೆಂಬರ್ ಹದಿನೈದರ ನಂತರ ಶುಕ್ರ ಒಂಬತ್ತನೇ ಭಾವಕ್ಕೆ ಬಂದ ತಕ್ಷಣ ವಾತಾವರಣ ಸಂಪೂರ್ಣವಾಗಿ ಸಂತೋಷದಾಯಕವಾಗುತ್ತದೆ. ಕುಟುಂಬದೊಂದಿಗೆ ತೀರ್ಥಯಾತ್ರೆ ಅಥವಾ ದೂರದ ಪ್ರಯಾಣದ ಯೋಜನೆಯು ಸಿದ್ಧವಾಗಬಹುದು. ಮತ್ತೊಂದು ವಿಷಯ, ಕೇತು ಐದನೇ ಭಾವದಲ್ಲಿದ್ದಾರೆ. ಆದ್ದರಿಂದ ನಿಮ್ಮ ಮಕ್ಕಳ ಓದು ಅಥವಾ ಅವರ ವರ್ತನೆಯ ಬಗ್ಗೆ ಸ್ವಲ್ಪ ಮಾನಸಿಕ ಚಿಂತೆ ಕಾಡಬಹುದು.
ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಮಕ್ಕಳ ಮೇಲೆ ಹೆಚ್ಚು ಒತ್ತಡ ಹೇರಬೇಡಿ. ಬದಲಿಗೆ ಅವರೊಂದಿಗೆ ಸ್ನೇಹಿತರಂತೆ ವರ್ತಿಸಿ. ಮತ್ತು ಹೌದು, ಶನಿ ಹನ್ನೆರಡನೇ ಭಾವದಲ್ಲಿರುವುದರಿಂದ ನೀವು ಮನೆಗಾಗಿ ಯಾವುದಾದರೂ ದುಬಾರಿ ವಸ್ತು ಅಥವಾ ನಿಮಗಾಗಿ ಚಿನ್ನದ ಆಭರಣಗಳನ್ನು ಖರೀದಿಸಲು ಮನಸ್ಸು ಮಾಡಬಹುದು. ಇದು ನಿಮ್ಮನ್ನು ನೀವು ಆರೈಕೆ ಮಾಡಿಕೊಳ್ಳುವ ಸಮಯ. ಆದ್ದರಿಂದ ನಿಮ್ಮ ಬಗ್ಗೆ ಗಮನ ಹರಿಸಿ. ಒಟ್ಟಾರೆಯಾಗಿ ನೀವೇ ಮನೆಯ ಬಾಸ್ ಆಗಿರುತ್ತೀರಿ. ಕೇವಲ ನಿಮ್ಮ ಕೋಪದ ಮೇಲೆ ಹಿಡಿತವಿರಲಿ, ಏಕೆಂದರೆ ಸೂರ್ಯಮಂಗಳನ ಪ್ರಭಾವವು ನಿಮ್ಮ ಮಾತನ್ನು ಸ್ವಲ್ಪ ಕಠೋರವನ್ನಾಗಿ ಮಾಡಬಹುದು. ಮೃದುವಾಗಿ ಮಾತನಾಡಿ ಮತ್ತು ರಾಜ್ಯಭಾರ ಮಾಡಿ.
ಈಗ ನಿಮ್ಮ ಡೈರಿ ಮತ್ತು ಪೆನ್ ತೆಗೆದುಕೊಳ್ಳಿ. ಯಾವಾಗ ನೀವು ಆಕ್ಸಲರೇಟರ್ ಒತ್ತಬೇಕು ಮತ್ತು ಯಾವಾಗ ಬ್ರೇಕ್ ಹಾಕಬೇಕು ಎಂಬುದನ್ನು ನಾನು ದಿನಾಂಕ ಸಹಿತ ಹೇಳಲಿದ್ದೇನೆ. ಡಿಸೆಂಬರ್ ಹದಿನಾರರಿಂದ ಡಿಸೆಂಬರ್ ಹತ್ತೊಂಬತ್ತು ಇದು ಬದಲಾವಣೆಯ ಸಮಯ. ಸೂರ್ಯ ರಾಶಿ ಬದಲಾಯಿಸುತ್ತಿದ್ದಾರೆ. ಈ ಸಮಯದಲ್ಲಿ ಆರೋಗ್ಯ ಸ್ವಲ್ಪ ಏರುಪೇರಾಗಬಹುದು.
ಯಾವುದೇ ಹೊಸ ಶುಭ ಕಾರ್ಯವನ್ನು ಪ್ರಾರಂಭಿಸಲು ಮುಹೂರ್ತ ನೋಡಬೇಡಿ. ಕೇವಲ ನಿಮ್ಮ ದಿನಚರಿಯನ್ನು ಪಾಲಿಸಿ. ಇದರ ನಂತರ ಡಿಸೆಂಬರ್ ಇಪ್ಪತ್ತರಿಂದ ಡಿಸೆಂಬರ್ ಇಪ್ಪತ್ತಾರರ ಸಮಯ ಬರುತ್ತದೆ. ಸ್ನೇಹಿತರೆ, ಇದು ಈ ತಿಂಗಳ ಅಷ್ಟೇ ಅಲ್ಲ, ಈ ವರ್ಷದ ಅತ್ಯುತ್ತಮ ವಾರವಾಗಿದೆ. ಸತತ ಏಳು ದಿನಗಳು ಏಳಿಗೆಯ ದಿನಗಳು. ಪ್ರಮೋಷನ್, ಲಾಭ, ಡೀಲ್ ಫೈನಲ್ ಮಾಡುವುದು ಅಥವಾ ಯಾರಿಗಾದರೂ ಪ್ರಪೋಸ್ ಮಾಡುವುದು ಎಲ್ಲವನ್ನೂ ಈ ವಾರದಲ್ಲೇ ಮಾಡಿ. ಅದೃಷ್ಟ ಸಂಪೂರ್ಣವಾಗಿ ನಿಮ್ಮ ಕಡೆ ಇರುತ್ತದೆ. ಆದರೆ ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಇದು ಹಣಕಾಸಿನ ಬಲೆಯ ಸಮಯ. ಈ ಎರಡು ದಿನಗಳಲ್ಲಿ ಚಂದ್ರ ದುರ್ಬಲ ಸ್ಥಿತಿಯಲ್ಲಿರಬಹುದು. ಹೂಡಿಕೆ ಮಾಡಬೇಡಿ ಮತ್ತು ಯಾರಿಗೂ ಸಾಲ ಕೊಡಬೇಡಿ. ಈ ಎರಡು ದಿನಗಳಲ್ಲಿ ನೀವು ಹಣ ಕೊಟ್ಟರೆ ಅದು ವಾಪಸ್ ಬರುವ ನಿರೀಕ್ಷೆಯನ್ನು ಬಿಟ್ಟುಬಿಡಿ. ಮತ್ತು ಕೊನೆಯದಾಗಿ ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಡಿಸೆಂಬರ್ ಮೂವತ್ತೊಂದರ ಸಮಯ ತುಂಬಾ ಸುಖಕರವಾಗಿರುತ್ತದೆ.
ಕುಟುಂಬದೊಂದಿಗೆ ಒಳ್ಳೆಯ ಸಮಯ ಕಳೆಯುವಿರಿ. ನೀವು ಎರಡು ಸಾವಿರ ಇಪ್ಪತ್ತಾರು ಅನ್ನು ವಿಜೇತರಂತೆ ಸ್ವಾಗತಿಸುವಿರಿ. ಸ್ನೇಹಿತರೆ, ಗ್ರಹಗಳ ಆಟ ಒಂದೆಡೆಯಾದರೆ ಕರ್ಮ ಮತ್ತು ಪರಿಹಾರಗಳು ಆ ಆಟವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿವೆ. ಶನಿಯ ಸ್ಯಾಡೆ ಸಾತಿ ಅಥವಾ ಶನಿಯ ಪ್ರಭಾವ ನಡೆಯುತ್ತಿರುವುದರಿಂದ ಮತ್ತು ಕೇತು ಐದನೇ ಮನೆಯಲ್ಲಿರುವುದರಿಂದ ನೀವು ಈ ಮೂರು ಮಹಾಪರಿಹಾರಗಳನ್ನು ಖಂಡಿತವಾಗಿಯೂ ಮಾಡಬೇಕು. ಈ ಪರಿಹಾರಗಳು ನೂರು ಪ್ರತಿಶತ ಸಾತ್ವಿಕ ಮತ್ತು ಪರಿಣಾಮಕಾರಿಯಾಗಿವೆ. ಪರಿಹಾರ ಒಂದು: ಕೇತು ಐದನೇ ಭಾವದಲ್ಲಿದ್ದಾರೆ. ಇದು ಮಕ್ಕಳು ಮತ್ತು ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡುತ್ತಿದೆ. ಇದಕ್ಕಾಗಿ ಪ್ರತಿದಿನ ಬೆಳಿಗ್ಗೆ ಪಕ್ಷಿಗಳಿಗೆ ಏಳು ಬಗೆಯ ಧಾನ್ಯ ಅಥವಾ ಕನಿಷ್ಠ ಸಜ್ಜೆಯನ್ನು ಖಂಡಿತವಾಗಿ ಹಾಕಿ. ಪಕ್ಷಿಗಳು ಬುಧ ಮತ್ತು ಕೇತುವಿನ ಕಾರಕಗಳು. ಅವುಗಳನ್ನು ಸಂತೋಷಪಡಿಸುವುದರಿಂದ ನಿಮ್ಮ ಏಕಾಗ್ರತೆ ಹೆಚ್ಚುತ್ತದೆ ಮತ್ತು ರಾಹು ಕೇತು ಶಾಂತರಾಗುತ್ತಾರೆ. ಪರಿಹಾರ ಎರಡು: ನಿಮ್ಮ ರಾಜಯೋಗ ಒಂಬತ್ತನೇ ಮನೆಯಲ್ಲಿ ಉಂಟಾಗುತ್ತಿದೆ. ಇದನ್ನು ಸಕ್ರಿಯಗೊಳಿಸಲು ಪ್ರತಿದಿನ ಬೆಳಿಗ್ಗೆ ತಾಮ್ರದ ಪಾತ್ರೆಯಲ್ಲಿ ನೀರು ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ ಬೆಲ್ಲ ಮತ್ತು ಕೆಂಪು ಹೂವು ಅಥವಾ ಕುಂಕುಮ ಸೇರಿಸಿ. ಸೂರ್ಯದೇವರಿಗೆ ಅರ್ಘ್ಯ ನೀಡಿ ಮತ್ತು ಓಂ ಘೃಣೀ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಹೇಳಿ. ಮತ್ತು ಮುಖ್ಯವಾಗಿ ಪ್ರತಿದಿನ ನಿಮ್ಮ ತಂದೆಯ ಆಶೀರ್ವಾದ ಪಡೆಯಿರಿ.
ಇದರಿಂದ ಸೂರ್ಯ ಬಲಶಾಲಿಯಾಗುತ್ತಾನೆ ಮತ್ತು ಸರ್ಕಾರಿ ಅಡೆತಡೆಗಳು ದೂರವಾಗುತ್ತವೆ.
ಪರಿಹಾರ ಮೂರು: ಶನಿ ಹನ್ನೆರಡನೇ ಭಾವದಲ್ಲಿದ್ದಾರೆ. ಖರ್ಚು ಮತ್ತು ಶತ್ರುಗಳು ಹೆಚ್ಚಾಗಬಾರದು. ಇದಕ್ಕಾಗಿ ಪ್ರತಿ ಶನಿವಾರ ಸಂಜೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ. ಅಲ್ಲಿ ನಿಂತು ದಶರಥಕೃತ ಶನಿ ಸ್ತೋತ್ರವನ್ನು ಪಠಿಸಿ ಅಥವಾ ಕನಿಷ್ಠ ಹನ್ನೊಂದು ಬಾರಿ ಓಂ ಶಂ ಶನೈಶ್ಚರಾಯ ನಮಃ ಎಂದು ಹೇಳಿ. ಶನಿವಾರದಂದು ಕಪ್ಪು ಬಟ್ಟೆ, ಎಳ್ಳು, ಎಣ್ಣೆಣ್ಣೆಯಂತಹ ಕಪ್ಪು ವಸ್ತುಗಳನ್ನು ದಾನ ಮಾಡಲು ಪ್ರಯತ್ನಿಸಿ, ನೀವೇ ಧರಿಸಬೇಡಿ.
ನೀವು ವ್ಯಾಪಾರಿಯಾಗಿದ್ದರೆ ಈ ಸಮಯದಲ್ಲಿ ಉತ್ತಮ ಗುಣಮಟ್ಟದ ಹವಳವನ್ನು, ರೆಡ್ ಕಾರಲ್, ಧರಿಸುವುದು ಶುಭವಾಗಿರುತ್ತದೆ. ಆದರೆ ಉತ್ತಮ ಜ್ಯೋತಿಷಿಗೆ ಜಾತಕ ತೋರಿಸಿದ ನಂತರವೇ ಧರಿಸಿ. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ಮೇಷರಾಶಿಯ ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದು ಎರಡು ಸಾವಿರ ಇಪ್ಪತ್ತೈದರವರೆಗಿನ ವಿವರವಾದ ರಾಶಿ ಭವಿಷ್ಯ. ನೋಡಿ, ಸಮಯ ಬಲಶಾಲಿಯಾಗಿರುತ್ತದೆ, ಆದರೆ ಅದಕ್ಕಿಂತ ಹೆಚ್ಚು ಬಲಶಾಲಿಯಾದುದು ಮನುಷ್ಯನ ಧೈರ್ಯ. ಗ್ರಹಗಳು ನಿಮ್ಮ ಪರವಾಗಿ ಬರುತ್ತಿವೆ. ಸೂರ್ಯ ನಿಮಗೆ ಹೊಳಪನ್ನು ನೀಡಲು ಬಯಸುತ್ತಿದ್ದಾರೆ. ಮಂಗಳ ನಿಮಗೆ ಶಕ್ತಿಯನ್ನು ನೀಡಲು ಬಯಸುತ್ತ ಬಯಸುತ್ತಿದ್ದಾರೆ. ಈಗ ನೀವು ಹೊದಿಕೆ ಹೊದ್ದು ಮಲಗುತ್ತೀರೋ ಅಥವಾ ಎದ್ದು ನಿಮ್ಮ ಅದೃಷ್ಟದ ಕಥೆಯನ್ನು ಬರೆಯುತ್ತೀರೋ ಎಂಬುದು ನಿಮಗೆ ಬಿಟ್ಟದ್ದು. ಭಯಪಡಬೇಡಿ. ಸಾಡೆ ಸಾತಿ ಅಥವಾ ಕಷ್ಟದ ಸಮಯ ಕೇವಲ ಒಂದು ತರಬೇತಿ ಅವಧಿಯಾಗಿದೆ.
ಹದಿನಾರು ತಾರೀಕಿನ ನಂತರ ವಿಷಯಗಳು ಹೇಗೆ ನಿಮ್ಮ ಪರವಾಗಿ ತಿರುಗಲು ಪ್ರಾರಂಭಿಸುತ್ತವೆ ಎಂಬುದನ್ನು ನೀವು ನೋಡುವಿರಿ.
ನಿಮ್ಮ ಕೋಪದ ಮೇಲೆ ಹಿಡಿತವಿರಲಿ ಮತ್ತು ನಿಮ್ಮ ಮಾತಿನಲ್ಲಿ ಸಿಹಿ ಇರಲಿ. ಇಪ್ಪತ್ತೈದರ ವಿದಾಯವನ್ನು ಒಬ್ಬ ರಾಜನಂತೆ ಮಾಡಿ, ಆಗ ಇಪ್ಪತ್ತಾರು ನಿಮ್ಮನ್ನು ಸ್ವಾಗತಿಸಲು ಕಾತುರದಿಂದ ಕಾಯುತ್ತದೆ. ನಿಮಗೆ ಇಂದಿನ ಈ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಖಂಡಿತವಾಗಿ ಲೈಕ್ ಮಾಡಿ. ಇದು ನಿಮ್ಮ ಕಡೆಯಿಂದ ನನಗೊಂದು ಗುರುದಕ್ಷಿಣೆಯಾಗಿರುತ್ತದೆ. ನಿಮ್ಮ ಮೇಷರಾಶಿಯ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಇದನ್ನು ಹಂಚಿಕೊಳ್ಳಿ. ಮತ್ತು ಹೌದು, ಎರಡು ಸಾವಿರ ಇಪ್ಪತ್ತಾರರ ವಾರ್ಷಿಕ ಭವಿಷ್ಯಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಮರೆಯದೆ ಒತ್ತಿರಿ. ಮಾತಾ ರಾಣಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನೀವು ಆರೋಗ್ಯವಾಗಿರಿ, ಸಂತೋಷವಾಗಿರಿ, ಮುಂತೋಷವಾಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್. ಹರ ಹರ ಮಹಾದೇವ್.